So guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬೋಣ, ಆಮೇಲೆ ಮಾತಾಡೋಣ ಬನ್ನಿ.
ಮೂರು ಕಂಟೆಸ್ಟೆಂಟ್ಸ್ನ ಫಿನಾಲೆವರೆಗೂ ಕಳಿಸ್ಬಿಟ್ಟು ಐದು ಜನ ಮನೆ ಬಾಗಿಲ ಹತ್ರ ಬಂದಿದ್ದೀರಿ.
ಸೇಫ್ ಆಗಿದ್ದಾರೆ. ಟ್ರೋಫಿ ಡೇಂಜರ್.
ಡಬಲ್ ಎವಿಕ್ಷನ್ ಆಗೋದಂತೂ ಹೌದು. ಇವತ್ತು ಒಬ್ಬರು ಹೊರಗಡೆ ಬರ್ತಾರೆ.
ನಾಳೆ ಇನ್ನೊಬ್ರು.
ನಾಮಿನೇಷನ್ ಇರೋ ಕಂಟೆಸ್ಟೆಂಟ್ಸ್ ಆಕ್ಟಿವಿಟಿ ರೂಮ್ ಬರಬೇಕಾಗತ್ತೆ. ಅದರಲ್ಲಿ ಒಬ್ಬರು ಈ ಮನೆಗೆ ವಾಪಸ್ ಬರಲ್ಲ.
ಯಪ್ಪ
ಸೂಟ್ ಕೇಸ್ ಒಳಗಡೆ ನಿಮ್ಮ ಭವಿಷ್ಯ ಇದೆ. ನಿಮ್ಮಲ್ಲಿ ಇವತ್ತು ಒಬ್ಬರು ಪ್ರಯಾಣ ಮುಗಿಯುತ್ತೆ.
ಯಪ್ಪ,
Please open your suitcase.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ನಿಮಗೆ ಅನ್ಸುತ್ತೆ ಗೈಸ್, ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೋಗ್ಬೋದು? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇಲ್ಲಿ ಆರಾಮಾಗಿ ಕೂತಿರೋಂಥದ್ದು ಹನುಮಂತಣ್ಣ, Trivikram and Mokshitha. So next ವೀಕಿಗೆ qualify ಆಗಿದ್ದಾರೆ. ಸೊ ಈಗ ಫಿನಾಲೆ ವೀಕಲ್ಲಿರುವಂಥದ್ದು ಅವರು ಮೂರು ಜನವೂ ಕೂಡ. ಯಾವುದೇ ಟೆನ್ಷನ್ ಇಲ್ಲ ಗುರು, ಆರಾಮಾಗಿರ್ಬೋದು. ಬಟ್ ಇನ್ನು ಮಿಕ್ಕಿದ್ದ ಐದು ಜನ ಎಲ್ಲರೂ ಕೂಡ ನಾಮಿನೇಟ್ ಆಗಿದ್ರು. ಸೊ ಐದು ಜನದಲ್ಲಿ ಇಬ್ಬರು ಹೋಗ್ತಾರೆ. ಆ ಇಬ್ಬರಲ್ಲಿ ಇವತ್ತು ಒಬ್ಬರು ಈ ಆ್ಯಕ್ಟಿವಿಟೀಸಲ್ಲಿ ಹೋಗ್ತಾರೆ. ಬಟ್ ಇನ್ ನೆಕ್ಸ್ಟ್ ಇನ್ನೊಬ್ಬರು ಹೋಗ್ತಾರೆ, ಇವತ್ತೇ ಗೊತ್ತಾಗುತ್ತೆ. ಅದು ಕೂಡ ಇಂಟ್ರೆಸ್ಟಿಂಗ್ ಆಗಿದೆ, ನೋಡೋಣ ಯಾರು ಹೋಗ್ತಾರೆ ಏನು ಕತೆ ಅಂತ. ಅದಾದಮೇಲೆ ನೀವು ಟ್ರೋಫಿ ನೋಡ್ತಾ ಇರ್ಬೋದು, ರಿವೀಲ್ ಮಾಡಿದ್ದಾರೆ. Bigg Boss winner, Bigg Boss ಹನ್ನೊಂದು ವಿನ್ನರ್ ಅಂತ ಹಾಕಿದ್ದಾರೆ ಕಲರ್ಸ್ ಕನ್ನಡ. ಆ್ಯಂಡ್ ಇಂಟ್ರೆಸ್ಟಿಂಗಾಗಿ ಕೂಡ ಡಿಸೈನ್ ಮಾಡಿದ್ದಾರೆ. ನಿಮ್ಮ ಪ್ರಕಾರ ಇದನ್ನು ಯಾರು ಗೆಲ್ಬೋದು ಅಂತ ಅನ್ಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇನ್ನು ಮಿಕ್ಕಿದ ಐದು ಜನಕ್ಕೂ ಕೂಡ ಈ ಆ್ಯಕ್ಟಿವಿಟೀಸ್ ಏರಿಯಾದಲ್ಲಿ ಬಾಕ್ಸ್ಗಳಿಟ್ಟಿದ್ದಾರೆ. ಆ ಬಾಕ್ಸ್ ಒಳಗಡೆ ಅಲ್ಲಿ ಎಲಿಮಿನೇಟ್ ಅಥವಾ ಸೇಫ್ ಅನ್ನೋದು ಇರುತ್ತೆ ಅನ್ಕೋತೀನಿ. ಅದರಲ್ಲಿ ಯಾರು ಹೋಗ್ತಾರೆ ಅನ್ನೋದು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಆ್ಯಂಡ್ ಇವಾಗ ಸದ್ಯಕ್ಕೆ ಬಂದಿರೋಂಥ ಅಪ್ಡೇಟು ಗೌತಮಿ ಎಲಿಮಿನೇಟ್ ಆಗಿದ್ದಾರೆ ಅನ್ನುವಂಥದ್ದು. ಅದೆಷ್ಟು ಮಟ್ಟ ಸದ್ಯ ಸುಳ್ಳು ಗೊತ್ತಿಲ್ಲ, ಬಟ್ ಎಲ್ಲರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೂ ಕೂಡ ವೆಯ್ಟ್ ಮಾಡಿ, ಬಟ್ ಗೌತಮಿ ಎಲಿಮಿನೇಟ್ ಅನ್ನೋದನ್ನ ತಲೆ ಇಟ್ಕೊಳ್ಳಿ. ಅದಂತೂ ಇವಾಗ ಸಿಕ್ಕಂಥ ಅಪ್ಡೇಟು. ನಿಮ್ಮ ಪ್ರಕಾರ ಗೌತಮಿ ಬದಲು ಇನ್ಯಾರು ಹೋಗಬೇಕಾಗಿತ್ತು ಅಥವಾ ಗೌತಮಿ ಅವರು ಹೋಗಿದ್ದು ಫೇರ್ ಅಂತ ಅನ್ಸುತ್ತಾ? ಕಮೆಂಟ್ ಸೆಕ್ಷನ್ ತಿಳಿಸಿ. ನಾನು ಬೆಳಗ್ಗೆ ಊಹೆ ಮಾಡಿದ್ದಿದ್ದೆ, ಅಂದರೆ ಒಂದು ಗೆಸ್ ಮಾಡಿದ್ದೇನೆ ಗೌತಮಿ ಅವರು ಹೋಗ್ತಾರೆ ಅಂತ, ಅದೇ ರೀತಿ ಆಗಿದೆ ಅಂತ ಅನ್ಸುತ್ತೆ. ಇನ್ನು ನಿಮಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಅಗೇನ್ ಇಲ್ಲಿ ಇದ್ದಾಗ ಏನು ಸಪೋರ್ಟ್ ಮಾಡ್ತಾರೆ ಅದೆಲ್ಲ ಇಂಪಾರ್ಟೆಂಟು, ಹೊರಗಡೆ ಬಂದಾಗ ಏನು ಸಪೋರ್ಟ್ ಮಾಡ್ತಾರೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಗೌತಮಿರು ತುಂಬ ಚೆನ್ನಾಗಿ ಆಟ ಆಡ್ಕೊಬಂದು ಒಂದು ಕ್ಯಾರೆಕ್ಟರ್ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ, ವ್ಯಕ್ತಿತ್ವಗಳ ಆಟಗಳನ್ನ ಇಟ್ಕೊಂಡು ಆಟ ಆಡ್ಕೊಂಡು ಬಂದಿದ್ದಾರೆ. ಆ್ಯಂಡ್ ಫ್ರೆಂಡ್ಶಿಪ್ಗೆ ತುಂಬ ವ್ಯಾಲ್ಯೂಗಳನ್ನ ಕೊಟ್ಟಿದ್ದಾರೆ. ಆ್ಯಂಡ್ ಒಳ್ಳೆ ಸ್ಪರ್ಧೆ ಅಂತಲೂ ಹೇಳ್ಬೋದು. ಪಾಯಿಂಟ್ಗಳಲ್ಲಿ ಇಟ್ಕೊಂಡು ಮಾತಾಡೋಂಥ ಸ್ಪರ್ಧೆಗಳು, ಪಾಯಿಂಟ್ಲೆಸ್ ಮಾತಾಡೋಂಥ ಸ್ಪರ್ಧೆ ಅಲ್ಲ ಅಂತಲೇ ಹೇಳ್ಬೋದು. ಸೊ ಇವರ ಟೈಮ್ ಕೂಡ ಇವಾಗ ಮುಗ್ದಿದೆ ಅಂತ ಅನ್ಸುತ್ತೆ. ಇವಾಗ ಬಿಗ್ ಬಾಸ್ ಮೇಲೆ ಎಲ್ಲ ಅಪ್ಡೇಟ್ ಕೂಡ ಅದೇ ರೀತಿ ಇದೆ. ಒಳ್ಳೇದಾಗಲಿ, ಹೊರಗಡೆ ಬಂದಾಗ ಸಪೋರ್ಟ್ ಮಾಡಿ ಗೈಸ್. ಆ್ಯಂಡ್ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.